ನಮಸ್ತೆ ಎಲ್ಲರಿಗೂ. ನಾನಿಲ್ಲಿ ನವರಾತ್ರಿ ಬಗ್ಗೆ ನಿಮಗೆ ಹೇಳ್ತಾ ಇದ್ದೇನೆ. ಈಗ ಮೂರನೇ ತಾರೀಕಿಂದ ನವರಾತ್ರಿ ಸ್ಟಾರ್ಟ್ ಆಗ್ತದಲ್ವ, ಹಾಗೆಯೇ ನಮ್ಮ ದಕ್ಷಿಣ ಕನ್ನಡದಲ್ಲೆಲ್ಲ ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ. ಅಂದರೆ ತುಂಬ ದೇವಸ್ಥಾನ ಸಹ ಇದೆ ಅಲ್ವಾ, ಕಟೀಲು, ಪೊಳಲಿ ತುಂಬ ಇದೆ ದೇವಸ್ಥಾನ. ಹಾಗಾಗಿ ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ ಇಲ್ಲಿ. ಮತ್ತು ಕುದ್ರೋಳಿ ಎಲ್ಲರಿಗೂ ಸಹ ಗೊತ್ತಿದೆ. ಆಮೇಲೆ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನ ತುಂಬ ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಯಾರಾದರೂ ಇನ್ನೂ ಸಹ ನೀವು ಈ ಸೈಡಲ್ಲಿ ಅಂದರೆ ಬ್ಯಾಂಗ್ಳೂರು, ಮೈಸೂರಿನವರೆಲ್ಲ ಇಲ್ಲಿ ಬರಲಿಲ್ಲ ಹೇಳಿದರೆ ಖಂಡಿತ ಈ ಸಲ ವಿಸಿಟ್ ಮಾಡಿ, ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ. ಹಾಗೆಯೇ ನಾನಿಲ್ಲಿ ಒಂಬತ್ತು ದಿನ ಒಂಬತ್ತು ದೇವಿಯರ ಬಗ್ಗೆ ನಿಮಗೆ ಹೇಳ್ತಾ ಇದ್ದೇನೆ. ಹಾಗೆಯೇ ಒಂಬತ್ತು ದಿನ ಯಾವ ಕಲರ್ ಬಟ್ಟೆನ ಹಾಕ್ಕೊಳ್ಬೇಕು, ಮತ್ತು ಒಂಬತ್ತು ದಿನ ದೇವರಿಗೆ ಅಂದರೆ ತಾಯಿಗೆ ನೈವೇದ್ಯಕ್ಕೆ ಏನೆಲ್ಲ ಇಡ್ಬೋದು ಅಂತೇಳಿ ಅದೆಲ್ಲ ನಾನು ವಿವರಣೆ ಕೊಟ್ಟಿದ್ದೇನೆ. ಖಂಡಿತ ವಿಡಿಯೋ ಫುಲ್ ನೋಡಿ. ಹಾಗೆಯೇ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಫುಲ್ ನೋಡಿ.
ನಮ್ಮ ಹಿಂದೂ ಧರ್ಮದಲ್ಲಿ ಎಲ್ಲ ಹಬ್ಬಕ್ಕೆ ಸಹ ನಾವು ಪ್ರಾಮುಖ್ಯತೆ ಕೊಡ್ತೇವೆ. ಅದರಲ್ಲೂ ನವರಾತ್ರಿ ಆಚರಣೆ ಅಂತೇಳಿದರೆ ತುಂಬ ಮಹತ್ವವಿದೆ ಅದಕ್ಕೆ. ಆ ಒಂಬತ್ತು ದಿನ ಒಂಬತ್ತು ಬಣ್ಣದ ಬಟ್ಟೆಗಳನ್ನು ಧರಿಸಿ ನಾವು ಒಂಬತ್ತು ದೇವಿಯರ ಆರಾಧನೆಯನ್ನು ಸಹ ನಾವು ಮಾಡ್ತೇವೆ. ದುರ್ಗಾ ಮಾತೆ ಒಂಬತ್ತು ದಿನಗಳ ಕಾಲ ಮಹಿಷಾಸುರನ ಹೋರಾಡಿ ಹತ್ತನೇ ದಿನ ಅಂದರೆ ವಿಜಯದಶಮಿ ದಿನ ದುಷ್ಟ ಮಹಿಷಾಸುರನನ್ನು ಸಂಹಾರ ಮಾಡ್ದಳಂತೇಳಿ ಪ್ರತೀಕ ಇದೆ. ನವರಾತ್ರಿ ಸಮಯದಲ್ಲಿ ದುರ್ಗಾದೇವಿ ಯಾವುದೋ ರೂಪದಲ್ಲಿ ಭೂಮಿ ಮೇಲೆ ಇರ್ತಾಳೆ ಅಂತೇಳಿ ನಂಬಿಕೆ ಸಹ ಇದೆ. ಆದ್ದರಿಂದ ಆ ಒಂಬತ್ತು ದಿನಗಳ ಕಾಲ ದುರ್ಗಾ ಪೂಜೆ ಮಾಡೋದಕ್ಕೆ ತುಂಬ ವಿಶೇಷ ವಿಶೇಷವಾಗಿ ಪ್ರಾಮುಖ್ಯತೆಯನ್ನು ನಾವು ನೀಡ್ತಾ ಇದ್ದೇವೆ. ನವರಾತ್ರಿ ಇತಿಹಾಸ ತುಂಬ ಇದೆ ಅಲ್ವಾ. ಒಂಬತ್ತು ದಿನಗಳ ಕಾಲ ಮಹಿಷಾಸುರನ ಹೋರಾಡಿ ಹತ್ತನೇ ಅವನನ್ನು ಕೊಂದು ಮಹಿಷ ಮರ್ದಿನಿ ಅಂತೇಳಿ ಹೆಸರನ್ನು ಸಹ ಪಡಿತಾಳೆ ಆ ತಾಯಿ. ಹಾಗಾಗಿ ಆ ಒಂಬತ್ತು ದಿನ ನವರಾತ್ರಿ ಹಾಗೂ ಹತ್ತನೇ ದಿನ ವಿಜಯದಶಮಿ ಅಂತೇಳಿ ನಾವು ಆಚರಣೆ ಮಾಡ್ತೇವೆ. ಅದು ಪುರಾಣಗಳಲ್ಲಿ ಸಹ ಇದೆ. ಇನ್ನೊಂದು ಕತೆ ಪ್ರಕಾರ ಶ್ರೀರಾಮಚಂದ್ರ ದುಷ್ಟನಾದ ರಾವಣನಿಂದ ಜಗತ್ತನ್ನು ರಕ್ಷಣೆ ಮಾಡ್ತಾನೆ. ರಾವಣನಿಂದ ಜಗತ್ತನ್ನು ರಕ್ಷಣೆ ಮಾಡಿದಲ್ದೇ ಮಾಡುವ ಮೊದಲು ನಾರದರು ಶ್ರೀರಾಮ ಬಳಿ ಒಂಬತ್ತು ದಿನಗಳ ಕಾಲ ವ್ರತ ಮಾಡುವಂತೆ ಕೇಳಿಕೊಳ್ತಾರೆ. ಹೀಗೆ ವ್ರತ ಆಚರಿಸಿದ ನಂತರ ಶ್ರೀರಾಮ ರಾವಣನ ಸಂಹಾರ ಮಾಡ್ತಾನೆ. ಇದರಿಂದ ನವರಾತ್ರಿ ಆಚರಣೆಯಲ್ಲಿದೆ ಅಂಥೇಳಿ ಸಹ ಅದು ಪ್ರತೀತಿ ಸಹ ಇದೆ. ಇನ್ನು ಅಕ್ಟೋಬರ್ ಮೂರು ಗುರುವಾರ ತಾಯಿ ಶೈಲಪುತ್ರಿಯ ಆರಾಧನೆ ನಾವು ಮಾಡ್ತೇವೆ. ಹಾಗೆಯೇ ಅಕ್ಟೋಬರ್ ನಾಲ್ಕು ಶುಕ್ರವಾರ ತಾಯಿ ಬ್ರಹ್ಮಚಾರಿಣಿಯ ಪೂಜೆ ಮಾಡ್ತೇವೆ. ಅಕ್ಟೋಬರ್ ಐದು ಶನಿವಾರ ತಾಯಿ ಚಂದ್ರಘಂಟಾದೇವಿಯ ಪೂಜೆಯನ್ನು ನಾವು ಮಾಡ್ತೇವೆ. ಅಕ್ಟೋಬರ್ ಆರು ಭಾನುವಾರ ತಾಯಿ ಕೂಷ್ಮಾಂಡ ದೇವಿಯ ಪೂಜೆಯನ್ನು ಮಾಡ್ತೇವೆ. ಅಕ್ಟೋಬರ್ ಏಳು ಸೋಮವಾರ ತಾಯಿ ಸ್ಕಂದ ಮಾತೆಯ ಆರಾಧನೆಯನ್ನು ನಾವು ಮಾಡ್ತೇವೆ. ಅಕ್ಟೋಬರ್ ಎಂಟು ಮಂಗಳವಾರ ಮಾತೆ ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಮಾಡ್ತೇವೆ. ಅಕ್ಟೋಬರ್ ಒಂಬತ್ತು ಬುಧವಾರ ಕಾಳರಾತ್ರಿ ದೇವಿಯ ಆರಾಧನೆ. ಅಕ್ಟೋಬರ್ ಹತ್ತು ಗುರುವಾರ ಸಿದ್ಧಿದಾತ್ರಿ ದೇವಿಯ ಆರಾಧನೆ. ಅಕ್ಟೋಬರ್ ಹನ್ನೊಂದು ಶುಕ್ರವಾರ ಮಹಾಗೌರಿಯ ಆರಾಧನೆ. ಅಕ್ಟೋಬರ್ ಹನ್ನೆರಡು ಶನಿವಾರ ವಿಜಯದಶಮಿ, ಅಂದರೆ ದಸರಾ ಹಬ್ಬನ ನಾವು ಆಚರಣೆ ಮಾಡ್ತೇವೆ. ಇನ್ನು ನವರಾತ್ರಿಗೆ ಒಂಬತ್ತು ದಿನ ಒಂಬತ್ತು ದೇವಿಯರಿಗೆ ನಾವು ಯಾವುದೆಲ್ಲ ನೈವೇದ್ಯ ಮಾಡ್ಬೋದು ಅಂತೇಳಿದರೆ, ಮೊದಲೇ ಹೇಳಿದಂತೆ ನವರಾತ್ರಿ ಅಂತೇಳಿ ಒಂಬತ್ತು ದೇವಿಯರನ್ನು ಪೂಜಿಸುವ ಜೊತೆಗೆ ಒಂಬತ್ತು ದಿನವೂ ಬಗೆ ಬಗೆಯ ನೈವೇದ್ಯಗಳನ್ನು ನಾವು ಅರ್ಪಣೆ ಮಾಡ್ತೇವೆ. ಮೊದಲನೇ ದಿನ ಶೈಲಪುತ್ರಿಗೆ ಹಸುವಿನ ತುಪ್ಪವನ್ನು ಅರ್ಪಿಸಬೇಕು. ಅಂದರೆ ಹಸುವಿನ ತುಪ್ಪದಲ್ಲಿ ಮಾಡಿರುವಂತಹ ಒಂದು ಪದಾರ್ಥವನ್ನು ನಾವು ದೇವರಿಗೆ ಅರ್ಪಿಸಬೇಕು. ಎರಡನೇ ದಿನ ಬ್ರಹ್ಮಚಾರಿಣಿ ಬೆಲ್ಲದ ನೈವೇದ್ಯ ಮಾಡಬೇಕು. ಬೆಲ್ಲದಿಂದ ಮಾಡಿದಂತಹ ಒಂದು ಪ್ರಸಾದವನ್ನು ನೈವೇದ್ಯಕ್ಕೆ ಇಡಬೇಕು. ಮೂರನೇ ದಿನ ಚಂದ್ರಘಂಟಾದೇವಿಗೆ ಹಾಲು ಹಾಗೂ ಸಿಹಿ ತಿಂಡಿ ನೈವೇದ್ಯವನ್ನು ನಾವು ಮಾಡಬೇಕು. ಅಂದರೆ ಹಾಲಿನಿಂದ ಮಾಡಿದ ಸಿಹಿ ತಿಂಡಿ, ಅಂದರೆ ಹಾಲು ಹಾಲಿಂದ ಪಾಯಸ ಆ ಥರದ್ದೆಲ್ಲ ನಾವು ನೈವೇದ್ಯ ಮಾಡ್ಬೋದು. ಇನ್ನು ಕೂಷ್ಮಾಂಡ ದೇವಿಗೆ ಮಾಲ್ಪೋವ ಅಂತೇಳಿ ಮಾಡ್ತಾರೆ, ಸಿಹಿ ತಿಂಡಿಯನ್ನು ನೈವೇದ್ಯ ಮಾಡಬೇಕು. ಐದನೇ ದಿನ ಸ್ಕಂದ ಮಾತೆಗೆ ಬಾಳೆಹಣ್ಣಿನ ನೈವೇದ್ಯ, ಬಾಳೆಹಣ್ಣನ್ನು ಸಹ ನೈವೇದ್ಯ ಮಾಡ್ಬೋದು, ಇಲ್ಲ ಬಾಳೆಹಣ್ಣಿನಿಂದ ಮಾಡಿದ ಸಿಹಿ ಪದಾರ್ಥವನ್ನು ನಾವು ನೈವೇದ್ಯ ಮಾಡಬಹುದು. ಆರನೇ ದಿನ ಕಾತ್ಯಾಯನಿಗೆ ವೀಳ್ಯದೆಲೆ ಅರ್ಪಿಸಬೇಕು. ಏಳನೇ ದಿನ ಕಾಳರಾತ್ರಿ ದೇವಿಗೆ ಬೆಲ್ಲ ಅಥವಾ ಬೆಲ್ಲದಿಂದ ಮಾಡಿದ ಸಿಹಿ ತಿನಿಸನ್ನು ಅರ್ಪಣೆ ಮಾಡಬೇಕು. ಎಂಟನೇ ದಿನ ಮಹಾಗೌರಿಗೆ ತೆಂಗಿನಕಾಯಿ ಅರ್ಪಿಸಬೇಕು. ಒಂಬತ್ತನೇ ದಿನ ಸಿದ್ಧಿದಾತ್ರಿಗೆ ಹೆಸರುಬೇಳೆ ಪಾಯಸ ಅರ್ಪಿಸಬೇಕು.
ಇನ್ನು ವಿಜಯದಶಮಿಯನ್ನು ಯಾಕೆ ಆಚರಣೆ ಮಾಡ್ತಾರೆ ಹೇಳಿದರೆ, ರಾಕ್ಷಸರ ರಾಜ ಮಹಿಷಾಸುರನು ಸ್ವರ್ಗದಲ್ಲಿ ದೇವತೆಗಳ ವಿರುದ್ಧ ಯುದ್ಧವನ್ನು ಪ್ರಾರಂಭ ಮಾಡಿದಾಗ ಅವನ ವಿರುದ್ಧ ಹೋರಾಡಲು ಶಿವ, ಬ್ರಹ್ಮ ಮತ್ತು ವಿಷ್ಣುವಿನ ತ್ರಿಮೂರ್ತಿಗಳು ಸೇರಿದಂತೆ ಎಲ್ಲ ದೇವರುಗಳ ಶಕ್ತಿಯನ್ನು ಒಂದು ತಾಯಿಗೆ ಆ ಶಕ್ತಿಯನ್ನು ನೀಡಿ ಜನ್ಮ ನೀಡಿ ತಮ್ಮ ದೈವಿಕ ಶಕ್ತಿಯನ್ನು ಒಟ್ಟುಗೂಡಿಸುತ್ತಾರೆ. ಹೀಗೆ ದುರ್ಗಾದೇವಿಯ ಸೃಷ್ಟಿಯಾದಳು ಮತ್ತು ಅವಳು ತನ್ನ ಶಕ್ತಿ ಮತ್ತು ಬುದ್ಧಿವಂತಿಕೆಯಿಂದ ಮಹಿಷಾಸುರನ ವಿರುದ್ಧ ಒಂಬತ್ತು ರಾತ್ರಿಗಳ ಉಗ್ರ ಯುದ್ಧದ ನಂತರ ಅವನನ್ನು ಕೊಲ್ತಾಳೆ. ವಿಜಯದ ಹತ್ತನೇ ದಿನವನ್ನು ನಾವು ವಿಜಯದಶಮಿ ಅಂತೇಳಿ ಆಚರಣೆ ನಾವು ಮಾಡ್ತೇವೆ ನಮ್ಮ ಕರ್ನಾಟಕದಲ್ಲಿ. ಹಾಗೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಥರ ನಾವು ಆಚರಣೆ ನೋಡ್ತೇವಲ್ವ. ಅಂದರೆ ದುಷ್ಟರ ಮೇಲೆ ಒಳ್ಳೆಯದನ್ನು ಗೆದ್ದ ದಿನ ಅಂಥೇಳಿ ನಾವು ತುಂಬ ಇದರಲ್ಲಿ ಆಚರಣೆ ಮಾಡ್ತೇವೆ. ಇನ್ನೊಂದು ಕತೆ ಅಂತೇಳಿದರೆ, ಲಂಕಾದಿಂದ ಆ ಸೆರೆಮನೆಯಿಂದ ಸೀತೆಯನ್ನು ರಕ್ಷಣೆ ಮಾಡಲು ಭಗವಾನ್ ಶ್ರೀರಾಮಚಂದ್ರ ರಾವಣನ ವಿರುದ್ಧ ಯುದ್ಧಕ್ಕೆ ಪ್ರವೇಶ ಮಾಡಿದ ದಿನ, ಯುದ್ಧ ಮಾಡಿ ಸೀತೆಯನ್ನು ಕರ್ಕೊಂಡು ಬಂದ ದಿನ, ಹಾಗೆ ಸಹ ನಾವು ಆರಾಧನೆಯನ್ನು ಮಾಡ್ತೇವೆ. ಅಂದರೆ ರಾಮ ಒಂಬತ್ತು ದಿನ ಸಹ ದುರ್ಗಾದೇವಿಯ ಆರಾಧನೆ ಮಾಡಿ ಆ ತಾಯಿಯ ಆಶೀರ್ವಾದವನ್ನು ತಗೊಂಡು ಹೋಗಿ ಯುದ್ಧವನ್ನು ಮಾಡಿದ ಅಂಥೇಳಿ ಅರ್ಥ.
ಇನ್ನೊಂದಂತೇಳಿದರೆ, ಶ್ರೀರಾಮಚಂದ್ರ ದುರ್ಗಾದೇವಿಯ ಪೂಜೆಯನ್ನು ಮಾಡಿಕೊಳ್ಳುವಾಗ ಪೂಜೆಗೆ ನೂರ ಎಂಟು ಕಮಲದ ಹೂವು ಬೇಕಾಗಿತ್ತಂತೆ. ಆ ಎಣಿಕೆಯನ್ನು ಪೂರ್ಣಗೊಳಿಸಲು ಅಂದರೆ ನೂರ ಏಳು ಮಾತ್ರ ಇತ್ತಲ್ಲ, ನೂರ ಎಂಟನೇ ಹೂವನ್ನು ಅರ್ಪಣೆ ಮಾಡಲಿಕ್ಕೆ ಇರಲಿಲ್ಲ ಅವ್ರ ಹತ್ರ. ಹಾಗಾಗಿ ರಾಮ ಒಂದು ಕಣ್ಣನ್ನು ತೆಗೆಯಲು ಮುಂದಾದಾಗ ದುರ್ಗಾದೇವಿ ಹೊರಗಡೆ ಬರ್ತಾಳೆ ಅಂಥೇಳಿ ಅರ್ಥ. ಮತ್ತು ತನ್ನ ದೈವಿಕ ಶಕ್ತಿಯಿಂದ ಅವನಿಗೆ ಆಶೀರ್ವಾದ ಸಹ ಮಾಡ್ತಾಳೆ. ಅದರಿಂದ ರಾಮ್ ಶ್ರೀರಾಮಚಂದ್ರ ಯುದ್ಧದಲ್ಲಿ ಗೆದ್ದಿದ್ದಾನೆ ಅಂಥೇಳಿ. ಇನ್ನು ಹಿಮಾಲಯದ ರಾಜ ದಕ್ಷನ ಮಗಳು ಉಮಾ ನವರಾತ್ರಿಯಲ್ಲಿ ಹತ್ತು ದಿನಗಳವರೆಗೆ ಮನೆಗೆ ಬರುತ್ತಾಳೆ ಎಂದು ಒಂದು ಕತೆ ಸಹ ಇದೆ. ಉಮಾ ಭಗವಾನ್ ಶಿವನನ್ನು ವಿವಾಹವಾದರು ಮತ್ತು ಈ ಹಬ್ಬವು ಭೂಮಿಯ ಮೇಲೆ ತನ್ನ ಮನೆಗೆ ಬರುವುದನ್ನು ಆಚರಣೆ ಅಂತೇಳಿ ಸಹ ನಂಬ್ತಾರೆ. ಇನ್ನು ದುರ್ಗಾದೇವಿಯ ಒಂಬತ್ತು ಅವತಾರವಾದ ಹೆಸರೆಲ್ಲ ನೀವು ತಿಳ್ಕೊಂಡ್ರಲ್ವ. ಹಾಗೆಯೇ ಜನರು ಅತ್ಯಂತ ಭಕ್ತಿ ಮತ್ತು ಪ್ರಾರ್ಥನೆಯಿಂದ ಹಬ್ಬನ ಆಚರಣೆ ಮಾಡ್ತಾರೆ. ಪ್ರತಿದಿನ ದುರ್ಗಾಮಾತೆಯ ಒಂದೊಂದು ಅವತಾರಕ್ಕೆ ಮೀಸಲಾಗಿಡ್ತಾರೆ. ಇದರ ಆಧಾರದ ಮೇಲೆ ಭಕ್ತರು ಪ್ರತಿದಿನ ಸರಿಯಾದ ಬಣ್ಣಗಳನ್ನು ಸಹ ಧರಿಸ್ತಾರಲ್ವ. ಫಸ್ಟ್ನೇ ದಿನ ಶೈಲಪುತ್ರಿ ಅಂತ ಹೇಳಿದೆ ನಾನು. ಶೈಲ ಅಂದರೆ ಪರ್ವತ ಮತ್ತು ಪುತ್ರಿ ಎಂದರೆ ಮಗಳು. ಪಾರ್ವತಿ ದೇವಿಯು ಮಲೆನಾಡಿನ ದೇವರ ಮಗಳಾಗಿರುವುದರಿಂದ ಈ ದಿನದಂದು ಆಕೆಗೆ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ಇನ್ನು ಎರಡನೇ ದಿನ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ದೇವಿಯು ದುರ್ಗಾದೇವಿಯ ರೂಪನೆ ಮತ್ತು ಅವಳು ಕೋಪವನ್ನು ಕಡಿಮೆ ಮಾಡುವವಳು. ಆದ್ದರಿಂದ ಎರಡನೇ ದಿನವನ್ನು ಈ ದೇವಿಗೆ ಮೀಸಲಾಗಿಡ್ತಾರೆ. ಮೂರನೇ ದೇವಿ ಚಂದ್ರಘಂಟ. ಅವಳು ಮೂರನೇ ಕಣ್ಣನ್ನು ಹೊಂದಿರ್ತಾಳೆ ಮತ್ತು ದುಷ್ಟ ರಾಕ್ಷಸರ ವಿರುದ್ಧ ಹೋರಾಡ್ತಾಳೆ ಅಂತೇಳಿ ನಂಬಲಾಗಿದೆ. ಪೂಜೆಯ ಸಮಯದಲ್ಲಿ ಮಲ್ಲಿಗೆ ಹೂವುಗಳನ್ನು ಅವುಗಳ ಅವಳಿಗೆ ಅರ್ಪಿಸಿದರೆ ತುಂಬ ಸಂತೋಷ ಪಡ್ತಾಳಂತೆ ಆ ತಾಯಿ. ಇನ್ನು ನಾಲ್ಕನೇದು ಕೂಷ್ಮಾಂಡ ದೇವಿ. ಅವಳ ಹೆಸರು ಕಾಸ್ಮಿಕಾ ಎಗ್ ಎಂದರ್ಥ ಮತ್ತು ಅವಳು ಎಲ್ಲರಿಗೂ ಶಕ್ತಿ ಮತ್ತು ಉಷ್ಣತೆಯನ್ನು ಹರಡ್ತಾಳೆ. ಇನ್ನು ಐದು ಸ್ಕಂದಮಾತ ಪಂಚಮಿಯ ದಿನ. ಅವಳು ಉಗ್ರ ಮತ್ತು ಪ್ರೀತಿ ಎಂದು ನಂಬಿರುವುದರಿಂದ ಅವಳು ಪೂಜ್ಯಳಾಗಿರ್ತಾಳೆ. ಇನ್ನು ಆರನೇದು ಕಾತ್ಯಾಯಿನಿ ದೇವಿ. ರಾಕ್ಷಸ ರಾಜನನ್ನು ಕೊಲ್ಲಲು ದೇವಿ ಕಾತ್ಯಾಯಿನಿ ರೂಪವನ್ನು ತೆಗೆದುಕೊಂಡಳು ಎಂದು ಹೇಳಲಾಗ್ತದೆ. ಶಾಂತಿಯುತ ವಿವಾಹ ಮತ್ತು ಕೌಟುಂಬಿಕ ಜೀವನವನ್ನು ಪಡೆಯಲು ಮಹಿಳೆಯರು ತುಂಬ ಪ್ರಾರ್ಥನೆ ಮಾಡ್ತಾರೆ ಕಾತ್ಯಾಯಿನಿ ದೇವಿಯನ್ನು. ಇನ್ನು ಕಾಳರಾತ್ರಿ ಏಳನೇ ದಿನ ಕಾಳರಾತ್ರಿ ದೇವಿ. ಅವಳು ಉಗ್ರ ಎಂದು ಹೇಳಲಾಗ್ತದೆ ಮತ್ತು ಪ್ರಪಂಚದಾದ್ಯಂತ ಇರುವ ದುಷ್ಟ ಶಕ್ತಿಗಳನ್ನು ಸಹ ಹೆದರಿಸಿದ್ದಾಳೆ. ಅವಳು ಕಾಳಿದೇವಿಯ ಅತ್ಯಂತ ವಿನಾಶಕಾರಿ ಅವತಾರ ಮತ್ತು ಶನಿ ಮೇಲೆ ಆಳ್ವಿಕೆ ನಡೆಸ್ತಾಳೆ. ಎಂಟನೇ ದಿನ ಮಹಾಗೌರಿ.
ಈ ವಿಶೇಷ ದಿನದ ಅವಳು ಬಿಳಿ ಬಟ್ಟೆಯನ್ನು ಮಾತ್ರ ಧರಿಸ್ತಾಳೆ ಮತ್ತು ಗೂಳಿಯ ಮೇಲೆ ಸವಾರಿ ಮಾಡ್ತಾಳೆ. ಈ ದಿನ ಕನ್ಯಾ ಪೂಜೆ ನಡೆಯುತ್ತದೆ. ಯುವ ಕನ್ಯೆಯ ಹುಡುಗಿಯರಿಗಾಗಿ ಮೀಸಲಾದ ವಿಶೇಷ ಕಾರ್ಯಕ್ರಮ ಇದು. ಈ ದಿನವನ್ನು ಮಹಾ ಅಷ್ಟಮಿ ಅಥವಾ ಮಹಾದುರ್ಗಾಷ್ಟಮಿ ಎಂದು ಸಹ ಕರೀತಾರೆ. ಈ ದಿನವನ್ನು ನೃತ್ಯ, ವಿನೋದ ಮತ್ತು ಪ್ರಾರ್ಥನೆಗಳೊಂದಿಗೆ ಆಚರಣೆ ಮಾಡ್ತಾರೆ. ಇನ್ನು ಒಂಬತ್ತನೇ ದಿನ ಸಿದ್ಧಿದಾತ್ರಿ. ಎಲ್ಲ ಆಸೆಗಳನ್ನು ಪೂರೈಸುವ ತಾಯಿ ಸಿದ್ಧಿದಾತ್ರಿ ಮತ್ತು ತುಂಬ ಶಕ್ತಿಶಾಲಿಯಾಗಿರುವಂತಹ ತಾಯಿ ಅಂತಲೇ ಹೇಳ್ಬೋದು. ಆದ್ದರಿಂದ ಒಂಬತ್ತನೇ ದಿನವನ್ನು ಆ ತಾಯಿಗೇ ಮೀಸಲಾಗಿಟ್ಟಿರ್ತಾರೆ. ಇನ್ನು ಹತ್ತನೇ ದಿನ ವಿಜಯದಶಮಿ, ಅಂದರೆ ದಸರಾ. ಹತ್ತನೇ ದಿನವಾದ ಅಕ್ಟೋಬರ್ ಹನ್ನೆರಡು ವಿಜಯದಶಮಿಗಾಗಿ ಮೀಸಲಾಗಿಡ್ತಾರೆ. ಜೀವನದಲ್ಲಿ ಹೊಸ ವಿಷಯಗಳು ಪ್ರಾರಂಭವಾಗುವ ದಿನ. ಇದನ್ನು ವಿದ್ಯಾರಂಭಂ ಎಂದು ಕರೆಯುತ್ತಾರೆ. ಮಕ್ಕಳನ್ನು ಶಿಕ್ಷಣದ ಜಗತ್ತಿನಲ್ಲಿ ಪರಿಚಯಿಸುವ ಕಾರ್ಯಕ್ರಮ. ಸಿಂಧೂರ್ ಖೇಲಾ ವಿಜಯದಶಮಿ ಆಚರಣೆ ಬಹಳ ಮುಖ್ಯವಾದ ಭಾಗವಾಗಿದೆ. ಇದು ಅಂದರೆ ನಮ್ಮ ನಾರ್ತ್ ಸೈಡಲ್ಲಿ ತುಂಬ ಆಚರಣೆ ಇದೆ. ಇನ್ನು ಈ ನವರಾತ್ರಿಯ ಆಚರಣೆ ಹೇಳಿದರೆ ಒಂಬತ್ತು ರಾತ್ರಿಗಳ ಆರಾಧನೆಯ ಸಮಯದಲ್ಲಿ ದುರ್ಗಾದೇವಿಯನ್ನು ಶಕ್ತಿ ಎಂದು ಪೂಜೆ ಮಾಡ್ತಾರೆ. ಮೊದಲ ಮೂರು ದಿನಗಳವರೆಗೆ ಶಕ್ತಿಯ ದೇವತೆ ಮತ್ತು ಸಂಪತ್ತಿನ ದೇವತೆ ಅಂತೇಳಿ ಸಹ ಹೇಳ್ತೇವೆ. ಅಂದರೆ ಮಿಡ್ಲ್ದು ಮೂರು ದಿನ. ಅಂದರೆ ಯಾರಾದರೂ ವರಮಹಾಲಕ್ಷ್ಮಿ ಹಬ್ಬನ ಮಾಡಲಿಲ್ಲ ಅಂತೇಳಿದರೆ ಖಂಡಿತವಾಗಲೂ ಈ ನವರಾತ್ರಿ ಟೈಮಲ್ಲಿ ನೀವು ಮಾಡ್ಕೊಳ್ಬೋದು. ಆಮೇಲೆ ಕೊನೆಯ ಮೂರು ದಿನ ಆಕೆಯನ್ನು ಸರಸ್ವತಿ ಅಂತೇಳಿ ಸಹ ನಾವು ಪೂಜೆ ಮಾಡ್ತೇವೆ. ಮನೆಯಲ್ಲಿ ಮಕ್ಕಳಿದ್ದ ನಂತರ ನಾವು ಸರಸ್ವತಿ ಪೂಜೆಯನ್ನು ಮಾಡೇ ಮಾಡ್ತೇವಲ್ವ. ಆ ಲಾಸ್ಟಿಗೆ ಒಂದು ಮೂರು ದಿನ ಇರ್ತಲ್ಲ, ಆ ಟೈಮಲ್ಲಿ ನಾವು ಸರಸ್ವತಿ ಪೂಜೆಯನ್ನು ಮಾಡ್ಕೊಳ್ಬೋದು. ಜ್ಞಾನ ಮತ್ತು ಬುದ್ಧಿವಂತಿಕೆ ದೇವತೆ ಅಂತೇಳಿ ಸಹ ನಾವು ಹೇಳ್ತೇವೆ. ಈ ಅವಧಿಯಲ್ಲಿ ಭಕ್ತರು ಉಪವಾಸವನ್ನು ಮಾಡ್ತಾರೆ ಮತ್ತು ಸಾಮಾನ್ಯವಾಗಿ ತಮ್ಮ ಊಟದಲ್ಲಿ ಧಾನ್ಯ, ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸ ಮತ್ತು ಮದ್ಯವನ್ನು ಸಹ ಕುಡಿಯೋದಿಲ್ಲ. ಅಂದರೆ ಅಷ್ಟು ಕಟ್ಟುನಿಟ್ಟಿನ ಉಪವಾಸ ಈ ನವರಾತ್ರಿಯಲ್ಲಿ ಮಾಡ್ತಾರೆ.